ಸರ್, ಈ ಕುಷ್ಟಗಿ ಪಟ್ಟಣದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಈ ಹಬ್ಬದ ಸಂಭ್ರಮದ ನಡುವೆ ಈ ತ್ಯಾಜ್ಯನೂ ಸಹ ಹೆಚ್ಚಾಗ್ತಾ ಇದೆ. ಈ ತ್ಯಾಜ್ಯ ನಿಯಂತ್ರಣ, ಪರಿಸರ ಸ್ವಚ್ಛತೆ ಕುರಿತು ಸರ್ ತಾವೇನು ಸಂದೇಶ ಹೇಳ್ತೀರಿ?
ಈಗ ತ್ಯಾಜ್ಯದ ಸಾಮಾನ್ಯವಾಗಿ ಹಬ್ಬ ಇರಲಿ ಹಬ್ಬ ಇರದೇ ಇರಲಿ, ಅದು ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದದ್ದು ದೊಡ್ಡ ದುರಂತ ಕಾಣಿಸುತ್ತೆ. ಯಾಕೆಂದರೆ ತ್ಯಾಜ್ಯ ಇದರಿಂದ ಹಲವಾರು ರೋಗಗಳು ಪ್ರಾರಂಭ ಆಗ್ತಾಯಿದೆ. ಈಗ ನಮ್ಮಲ್ಲಿ ಅರಿವಿನ ಒಂದು ಕೊರತೆ. ಎರಡನೇದು ಏನಂತಂದರೆ, ಈಗ ಕೆಲವು ಮಂದಿ ಅದನ್ನು ಉಪಯೋಗ ಮಾಡಿಕೊಂಡು ಈಗ ರಸ್ತೆಗೆ ಹಾಕಿ ಉಪಯೋಗ ಮಾಡ್ಲಿಕತ್ತಾರೆ ತ್ಯಾಜ್ಯವನ್ನು. ಆ ರೀತಿಯಿಂದ ಬಳಕೆ ಆಯಿತು ಅಂತಂದರೆ ಒಂದು ರೀತಿಯಿಂದ ಏನಾಗುತ್ತೆ, ಒಂದು ರೋಡನ್ನು ಸ್ವಚ್ಛ ಆಗುತ್ತೆ, ಆಮೇಲೆ ಪರಿಸರನೂ ಸ್ವಚ್ಛ ಆಗುತ್ತೆ. ಇಲ್ಲಿ ಮೇಲಾಗಿ ಏನಂದರೆ ಅಂಗಡಿಕಾರದ ಭಾಳ ನಮ್ಮ ಸಮಸ್ಯೆ. ತಮ್ಮ ಅಂಗಡಿ ಮೇಲೆ ಇದ್ದಂಥ ಸಾಮಾನುಗಳು ತೊಗೊಂಡು ಇದು ತ್ಯಾಜ್ಯವನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಬೇಗ ಬೇಕಾಬಿಟ್ಟಿಯಾಗಿ ಖಾಲಿ ಜಾಗ ಇದ್ದಲ್ಲಿ ಹಾಕೋಂಥ ಪರಿಸ್ಥಿತಿ ಬಂದ್ಬಿಟ್ಟದೆ. ಅದರಿಂದ ಏನಾಗುತ್ತೆ ಅಂತಂದರೆ ಹಲವಾರು ರೋಗ ರುಜಿನಗಳು ಉತ್ಪತ್ತಿ ಹಾಕೊಂಡ್ಬಿಟ್ಟು ಇಲ್ಲದ ರೋಗಗಳಿಗೆ ಆವಾಸ ಸ್ಥಾನ ಆಗುತ್ತದೆ. ಇದು ಏನಾಗಿದೆ ಅಂತಂದರೆ ನಮಗೆ ಅರಿವಿನ ಕೊರತೆ ಒಂದು. ಎರಡನೇದು ಏನಂತಂದರೆ ನಾವು ಒಬ್ಬನೇ ಬದುಕಬೇಕು, ಉಳ್ಕಾದ್ರೆ ಸತ್ರು ಪರವಾಗಿಲ್ಲ ಅನ್ನೋ ಒಂದು ಭಾವನೆ ಅದೇ ತೆಗೆದು ಹಾಕ್ತಾರೆ. ಇವೆರಡು ಮುಖ್ಯ ನೋಡಿ.
ಸರ್, ಮತ್ತೆ ಮುಂದುವರೆದು ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಎಚ್ಚೆತ್ಕೊಳ್ಕ ಅರಿವು ಮೂಡಿಸ್ಬೇಕು ಅಂತ ಹೇಳಿದ್ರಿ. ಹಾಗೆ ಸಂಬಂಧಿಸಿದ ಇಲಾಖೆಯವರು ಸಹ ಸ್ವಚ್ಛ ಭಾರತ ಯೋಜನೆ ಸಾಕಷ್ಟು ಕಾರ್ಯಕ್ರಮವನ್ನು ಕೊಡ್ತಾ ಜಾಗೃತಿ ಮೂಡಿಸ್ತಾ ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚು ಏನು ಪರಿಣಾಮಕಾರಿ ಮಾಡ್ಬೇಕಂತ ಹೇಳ್ತೀರಿ ಸರ್?
ಈಗ ಡೈಲಿ ದಿನನಿತ್ಯ ಪ್ರತಿಯೊಬ್ಬರ ಮನೆಗೆ ಒಂದೊಂದು ವೆಹಿಕಲ್ ಕಳಿಸ್ತಾ ಇದ್ದಾರೆ. ಮುನ್ಸಿಪಾಲ್ಟಿಯವರಾಯ್ತು ಅಥವಾ ಬೇರೆ ಗ್ರಾಮ ಪಂಚಾಯತ್ ಕಳಿಸ್ತಿರ್ಬೋದು. ನಮ್ಮಲ್ಲಿ ಕಂಡದ್ದು ನಾ ಹೇಳಕತ್ತೀನಿ. ಇಲ್ಲೇ ನಗರಸಭೆ ಡೈಲಿ ಬೆಳಗ್ಗೆ ಒಂದು ವೆಹಿಕಲ್ ಬರ್ತದೆ, ಹಸಿದು ಬೇರೆ ಆಮೇಲೆ ಒಣದು ಬೇರೆ ಅಂತ ಕಸನ ಹಾಕ್ಸ್ಕೊಂಡು ಹೋಗ್ತದೆ. ಅದ್ರದ್ದೇನು ಸಮಸ್ಯೆ ಇಲ್ಲ ನಮಗೆ. ಇಲ್ಲೇ ಅದನ್ನು ಹೊರತುಪಡಿಸಿ ಓಣಿಯೊಳಗೆ ಏನಾಗುತ್ತೆ, ದೊಡ್ಡ ದೊಡ್ಡ ಕೆಲವೊಂದು ಹೊರಲಾರದಷ್ಟು ಕೆಲವೊಂದು ತ್ಯಾಜ್ಯಗಳನ್ನು ಹೊರಗೆ ಹಾಕ್ತಾರೆ ಮನೆಯಿಂದ. ಅದನ್ನು ತೊಗೊಂಡು ಹೋಗ್ಬೇಕಾದ್ರೆ ಕನಿಷ್ಠ ಒಂದು ತಿಂಗಳಲ್ಲಿ ಒಂದು ಅಥವಾ ಎರಡು ಸರಿ ಟ್ರ್ಯಾಕ್ಟರ್ ಬರ್ತಿತ್ತು. ಅದು ಅಲ್ಲಿ ಪರಿಸರ ಸ್ವಚ್ಛತೆ ಇಡಬೇಕಾದ್ರಪ್ಪ ಅಂದರೆ ಎಲ್ಲ ಸ್ವಚ್ಛ ಮಾಡಿಕೊಂಡು ಕಸ ಕಡ್ಡಿ ತುಂಬಿಕೊಂಡು ಆ ಟ್ರ್ಯಾಕ್ಟರ್ನ ಹಾಕಿ ಅದು ಸಂಬಂಧಪಟ್ಟಂಥ ತ್ಯಾಜ್ಯ ಇದಕ್ಕೆ ಸ್ಥಳಕ್ಕೆ ಹೋಗಿ ಹಾಕ್ತಿದ್ದಾರೆ. ಈಗ ನಾವು ಕಾಣ್ತಾ ಇಲ್ಲ. ಒಂದು ಇದರ ಕಾರಣ ಏನಂತಂದರೆ ಅಲ್ಲಿ ಸ್ಯಾನಿಟರಿ ಇನ್ಸ್ಪೆಕ್ಟರ್ನವ್ರು ಇದ್ದಾರಲ್ಲ, ಮೂಲ ಅವ್ರ ಕರ್ತವ್ಯ ಇಂಥ ದಿವಸ ಇಂಥ ವಾರದಲ್ಲಿ ಇಂಥ ವಾರ್ಡ್ನಲ್ಲಿ ಕೆಲಸ ಮಾಡಬೇಕು ಅಂತಂದು ತಾವು ನಿರ್ಣಯ ಮಾಡ್ಕೋಬೇಕು. ಪೂರ್ವವಾದಂಥ ಒಂದು ಯೋಜನಾಬದ್ಧ ಇತ್ತು ಅಂತಂದರೆ ಎಲ್ಲಿ ಸ್ವಚ್ಛತೆ ನಮ್ಮ ಕಣ್ಣು ಕಾಣಲಿಕ್ಕೆ ಸಾಧ್ಯತೆ ಇದೆ.
ಜೊತೆಗೆ ಇನ್ನೊಂದು ಸಲ ಈ ಮನೆ ಮಾರಿಗೆ ಜನ ಒಣ ಕಸ ಹಸಿ ಕಸ ಬೇರ್ಪಡಿಸಲು ಪುರಸಭೆ ಇಲಾಖೆಯವರು ಪ್ರತ್ಯೇಕ ಡಬ್ಬಿಗಳನ್ನು ಕೊಟ್ಟಿದ್ದಾರೆ.
ಅದೇ ನಡೀತದೆ ಬಿಡ್ರಿ, ನಡೀತದೆ.
ಆದರೂ ಸಹ ಚರಂಡಿಗೆ ತಂದು ಹಾಕೋದ್ರಿಂದ ಚರಂಡಿಗಳು ಬ್ಲಾಕ್ ಆಗ್ತವೆ.
ತಪ್ಪು ಹಾಗೆ
ಆ ನಿಟ್ಟಿನಲ್ಲಿ ಏನು ಹೇಳ್ತೀರಿ ಸರ್?
ಅದು ನಿಜವಾಗಿ ಇದು ಎರಡು ರೀತಿಯಿಂದ ನಾನು ಅರ್ಥ ಮಾಡ್ಕೋಬೋದು. ಮೊದಲನೇದು ಹಾಕೋರ್ದು ಅಜ್ಞಾನ ಒಂದ್ರಿ. ಎರಡನೇದು ನನ್ನ ಕರ್ತವ್ಯ ವಹಿಸಿದಂಥ ಮುನ್ಸಿಪಾಲ್ಟಿಯ ನಿರೀಕ್ಷಕರಾಗಲಿ ಮತ್ತೊಬ್ಬರಾಗಲಿ ತನ್ನ ಶ್ರದ್ಧೆ ಅಥವಾ ಕೆಲಸ ಮಾಡದೇ ಇದ್ದದ್ದು ಅದೊಂದು ನಿರ್ಲಕ್ಷ್ಯ, ಎರಡೂ ಉಂಟಲ್ಲಿ. ಯಾಕಂದರೆ ಇದು ನಾವು ಪರಿಸರದಿಂದ ಬೆಳೆ ನಾವು ಇರುವ ವಸ್ತಿ ಇರಬೇಕಾದ್ರಪ್ಪ ಅಂತಂದರೆ ನನ್ನ ಮನೆ ಅಷ್ಟೇ ಶುದ್ಧ ಇರಬಾರ್ದು, ಇರಬೇಕಂತ ಅಷ್ಟೇ ಯೋಚನೆ. ಬೇರೆಯವ್ರ ಬಗ್ಗೆ ಗಟರದಲ್ಲಿ ಹಾಕಿದ್ರಪ್ಪ ಅಂದ್ರೆ ಅವರು ಸಿಕ್ಕಾಪಟ್ಟೆ ಇದು ಹುಳು ಪುಟಿಗಳು ಹಾಕವ್ರಿ. ನಾನು ನೋಡ್ತಾ ಇದ್ದೇನೆ, ನಮ್ಮ ಹಿಂದನ ದೊಡ್ಡ ಗಾಲಕ್ಕೆ ಇದು ಗಟರ ಐತ್ರಿ. ಮತ್ತು ಅದನ್ನು ಬಿಟ್ಟು ಮನೆ ಮುಂದೆ ಒಂದು ಗಟರ ಮಾಡ್ರಿ, ಎಲ್ಲರೂ ತಂದು ಚೀಲ ಹಾಕೋದು, ಬಟ್ಟೆ ಹಾಕೋದೆಲ್ಲ ಮಾಡ್ತಾರೆ. ಇದು ಏನಾಗುತ್ತೆ, ಅರಿವಿಜ್ಞಾನ ನಾವಿದ್ದಂಥವ್ರಿಗೆ ಆಗ್ಬೇಕು ಒಂದು. ಎರಡನೇದೇನಂತಂದ್ರೆ ಇದನ್ನು ಸಂರಕ್ಷಣೆ ಅಥವಾ ಸ್ಯಾನಿಟೇಷನ್ ನೋಡುವಂಥ ವ್ಯಕ್ತಿಗೆ ಅಥವಾ ಮುನ್ಸಿಪಾಲ್ಟಿಗೆ ಅದರದ್ದು ಮೇಲ್ವಿಚಾರಣೆ ಸರಿಯಾಗಿ ಆಗ್ತಾ ಇರಬೇಕು, ಇಷ್ಟೇ. ಅವಾಗ ಮಾತ್ರ ಏನಾಗುತ್ತೆ ರೀ, ನಮ್ಮ ಪರಿಸರ ಶುದ್ಧ ಆಗುತ್ತೆ. ಆಮೇಲೆ ಮತ್ತೊಂದು ಏನಾಗುತ್ತೆ, ಈಗ ದೊಡ್ಡ ದೊಡ್ಡ ಈಗ ಗರಿಗಳು ಮತ್ತೊಂದು ಹುಲ್ಲು ಮತ್ತೊಂದು ಇರ್ತಾವಲ್ಲ, ಸುಡ್ತಾರ,
ಇರಬಾರ್ದು ಸರ್.
ಸುಡಬಾರ್ದು. ಈ ಹೊಗೆಯಿಂದ ಏನಾಗುತ್ತೆ, ಹಲವಾರು ರೋಗಗಳು ಶುರುವಾಗ್ತವೆ. ಇದು ಒಂದು ಕಾರಣ ರೀ. ಈಗ ನಮ್ಮ ಸ್ವಚ್ಛತೆ ಅಥವಾ ನಾವು ಆರೋಗ್ಯ ಆಗಿರ್ಬೇಕಂದ್ರೆ ಏನ್ರಿ, ಪರಿಸರ ಸ್ವಚ್ಛ ಇರ್ಬೇಕು. ಧೂಳಿರ್ಬೋದು, ಹೊಗೆ ಇರ್ಬೋದು, ಅಥವಾ ನಮ್ಮ ಶಬ್ದ ಮಾಲಿನ್ಯ ಇರ್ಬೋದು ರೀ, ಎಲ್ಲ ಭಾಳ ಇದಾವೆ.
ಹೌದು,
ಆಮೇಲೆ ನೀರು ಮಾಲಿನ್ಯ, ಈಗ ನೀರನ್ನು ಬಿಡ್ತಾರೆ ಸಿಕ್ಕ ಸಿಕ್ಕ ಎಲ್ಲಿ ಬೇಕಲ್ಲಿ ನೀವು ಓಣೆ ನೋಡ್ರಿ, ನೀವು ನೀರು ಸಿಕ್ಕಾಪಟ್ಟೆ ಹರಿತದೆ.
ಹರಿತಿರ್ತಾವೆ. ಹ್ಞೂ.
ಇದು ಒಂದು ಮಾಲಿನ್ಯನೇ ಏನ್ರಿ.
ಹೌದು
ಇದಕ್ಕೆ ನಾವು ಹೇಳೋದೇನ್ರಿ, ಅಲ್ಲಿ ಎಲ್ಲಿ ಆ ಟೈಪ್ ಆಗುತ್ತದ ಅಲ್ಲಿ ಗ್ರಾಮ ಇದು ಪುರಸಭೆಯವರು ಮೀಟಿಂಗ್ ಮಾಡಬೇಕು. ನಿಮ್ಮ ಜವಾಬ್ದಾರಿ ಐತಿ, ನಮ್ಮದು ಜವಾಬ್ದಾರಿ ಐತಿ.
ವಾರ್ಡ್ ಸಭೆ ಆಯೋಜಿಸಬೇಕು.
ಇಲ್ಲಿ ನೋಡ್ರಿ, ಒಂದು ಹೇಳ್ತೀನಿ, ಒಂದು ಕಾರ್ಯ ಸರಿಯಾಗಿ ಆಗ್ಬೇಕಾದ್ರಪ್ಪ ಅಂತಂದರೆ ನಮ್ಮಲ್ಲಿ ಒಳಗೊಳ್ಳುವಂಥ ಪದ್ಧತಿ ಇರಬೇಕು. ನಾನು, ನನ್ನ ಸಮಾಜ, ನನ್ನ ಸರ್ಕಾರ ಅನ್ನೊಂದು ಒಳಗೊಂಡು ಈಗ ಅವ್ರು ಮಾಡ್ತಾರೆ ಅಂತ ನಾನು ಮಾಡಿದಾಗ ಇನ್ವಾಲ್ವ್ಮೆಂಟ್ ಇದ್ದಾಗ ಮಾತ್ರ ಏನಾಗುತ್ತೆ ರೀ, ಯಾವುದೇ ಕಾರ್ಯ ಶುದ್ಧ ಆಗುತ್ತೆ. ಏನ್ರಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಏನಾಗಲ್ಲ ರೀ. ನೀವು ಬೇಕಾದ್ರೆ ನೀವು ಪರೀಕ್ಷೆ ಮಾಡಿರಿ. ಅದಕ್ಕೆ ನಾವು ಯಾಕೆ ನೀವು ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಮೀಟಿಂಗ್ ಯಾಕೆ ಮಾಡಬಾರ್ದು? ವಾರ್ಡ್ಗೊಮ್ಮೆ ಮಾಡಿದಾಗ ಏನಾಯಿತು, ನಮ್ಮ ಜವಾಬ್ದಾರಿ ಗೊತ್ತಾಗುತ್ತೆ.
ಹೌದು.
ನಾ ತಪ್ಪಿದ್ದೀನಿ, ಅವ್ರು ತಪ್ಪಿದಾರೆ ಅಂತ ಸುಮ್ಮನೆ ನಾವು ಸ್ಯಾನಿಟರಿ ಇನ್ಸ್ಪೆಕ್ಟ್ರ್ ಅವ್ರು ಯಾನ ಕೆಲಸ ಮಾಡಿರ್ತಾರೆ, ಅವ್ರು ಅಲ್ಲಿ ಯಾಕೆ ಚೆಲ್ತೀವಿ ಇಲ್ಲಿ ಚೆಲ್, ನಾವು ಹೇಳೋದು ಮುಖ್ಯ ಅಲ್ಲ. ಅಲ್ಲಿ ನಾವು ಜವಾಬ್ದಾರಿಯಿಂದ ನಡ್ಕೋಬೇಕಾಗತ್ತೆ.
ಸ್ವಚ್ಛ.
ಸರ್, ಕೊನೆಯದಾಗಿ ಈ ಕುಷ್ಟಗಿ ನಗರದ ಜನತೆಗೆ ತಾವು ಏನು ಹೇಳಲಿಕ್ಕೆ ಇಚ್ಛಿಸ್ತೀರಿ ಸರ್?
ದೀಪಾವಳಿ ನಿಜವಾಗಿ ಹೇಳಬೇಕು ಅಂತಂದ್ರೆ ಅದು ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ, ಸಾಹಿತ್ಯಿಕ ಎಲ್ಲ ರೀತಿಯಿಂದ ವಿಚಾರ ಮಾಡಿದ್ರಪ್ಪ ಅಂತ ತನ್ನದೇ ಆದಂಥ ರೀತಿ ನೀತಿ ಇಟ್ಟುಕೊಂಡು ಆದಂಥ ಹಬ್ಬ ಇದು ವಿಶೇಷವಾಗಿ. ಯಾಕಂದ್ರೆ ದೀಪಾವಳಿ ಅಂತ ದೀಪಗಳನ್ನು ದೀಪದ ಆವಳಿ ಅಂದರೆ ದೀಪಗಳ ಸರ ಇದ್ದದಕ್ಕೆ ದೀಪಾವಳಿ ಅಂತ ಬರ್ತದೆ. ಎರಡನೇದೇನಂತಂದ್ರೆ ನಮ್ಮ ಅರಿವನ್ನು ಹೆಚ್ಚಿಸಬೇಕಂತ ಒಂದು, ಅಸುರತೆಯನ್ನು ತೆಗಿಬೇಕಾದ್ರಪ್ಪ ನರಕ ಚತುರ್ದಶಿ ನಾವು ಮಾಡ್ತಾ ಇದೀವಿ ಅಂತಂದ್ರೆ ನರಕ ರಾಕ್ಷಸ ಗುಣವನ್ನು ನಾವು ಹೋಗಲಾಡಿಸ್ಬೇಕಾದ್ರೆ, ಅಸುರತೆಯನ್ನು ಕಳ್ಕೋಬೇಕಾದ್ರಪ್ಪ ಅಂತಂದರೆ ದೀಪಾವಳಿ ಪ್ರಾರಂಭ ಆಗುತ್ತೆ. ಎರಡನೇದು ಆಧ್ಯಾತ್ಮಿಕ ಹೆಂಗೆ ಅಂತಂದರೆ ರಾವಣನ ಹೊಡೆದ. ಯಾಕೆ ಅಂತಂದ್ರೆ ರಾಕ್ಷಸಿ ಭಾವನವನ್ನು ರಾಮ ಶುದ್ಧವಾದ ಮನಸ್ಸಿನಿಂದ ಅವನ್ನ ತೆಗೆದವ. ಯಾಕಂದ್ರೆ ಅವನಲ್ಲಿ ಕಪಟತನ ಇದ್ದದಕ್ಕೆ. ಈ ರೀತಿಯಿಂದ ದೀಪಾವಳಿಯನ್ನು ಆಚರಣೆ ಮಾಡಬೇಕಾದ್ರಪ್ಪ ಅಂದ್ರೆ ನಾವೆಲ್ಲರೂ ನಮ್ಮ ಅರಿವನ್ನು ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಬೇರೆಯವರಿಗೂ ದೀಪದ ರೀತಿಯಲ್ಲಿ ಬೆಳಗಬೇಕಾಗ್ಬೇಕಂತ ತಿಳ್ಕೊಂಡು ಎಲ್ಲರಿಗೂ ಶುಭ ಹಾರೈಸಿ ನನ್ನ ಮುಗಿಸ್ತಾ ಇದ್ದೀನಿ.